Hi, welcome to Gaurish Akki Studios Ask program. ಇವತ್ತಿನ ಕಾರ್ಯಕ್ರಮದಲ್ಲಿ ನಾನು law of reflection ಬಗ್ಗೆ ಮಾತಾಡ್ತೀನಿ. ಇದನ್ನು ನಾವು ಸ್ಕೂಲಲ್ಲಿ ಕಲ್ತಿರ್ತೀವಿ, angle of incidence equal to the angle of reflection ಅಂತ. ಇಲ್ಲಿ ಕಾಣ್ತಾ ಇದೆ ನೋಡಿ, ಇಲ್ಲೊಂದು ಲೇಸರ್ ಇದೆ, ಇದು ಮಿರರು, ಇದು ಮಿರರ್ ಮೇಲೆ ಲೈಟ್ ಹೊಡಿತಾ ಇದೆ. ಇದನ್ನ ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಅಂತ ಅನ್ಕೊಳ್ಳೋಣ. ಇದನ್ನು ಇಲ್ಲಿ ಒಂದು ಆ್ಯಂಗಲ್ ಬರೆಯೋಣ, ಇದು ತೀಟಾ ಒನ್ ಅಂತ ಕರೆಯೋಣ. ಸೊ ಇದೊಂದು ಆ್ಯಂಗಲ್ ಆಫ್ ಇನ್ಸಿಡೆನ್ಸ್ ಇಲ್ಲಿ ಬಂದರೆ ಇದೊಂದು ಮಿರರ್, ಮಿರರ್ಗೆ ರಿಫ್ಲೆಕ್ಷನ್ ಆಗಿ ಹೋಗ್ತಾ ಇದೆ, ಈ ಡೈರೆಕ್ಷನಲ್ಲಿ ಹೋಗ್ತಾ ಇದೆ. ಈ ಆ್ಯಂಗಲ್ನ ತೀಟಾ ಟೂ ಅಂತ ಕರೆಯೋಣ. ಸೊ law of reflection ಏನು ಹೇಳುತ್ತೆ ಅಂದರೆ theta one equal to theta two ಅಂದರೆ ಎರಡು ಆ್ಯಂಗಲ್ ಈಕ್ವಲ್ ಇರುತ್ತೆ ಅಂತ ಹೇಳುತ್ತೆ. ಇದು ನಾರ್ಮಲ್, ಮೇಲಿಂದ ಕೆಳಗೆ ಝೀರೋ ಇದೆಯಲ್ಲ, ಇದು ನಾರ್ಮಲ್. ಇದನ್ನು ಜನರಲಿ ಡಾಟೆಡ್ ಲೈನಲ್ಲಿ ತೋರಿಸ್ತೀವಿ, ಡಾಟೆಡ್ ಲೈನಲ್ಲಿ ಇರುತ್ತೆ. ಸೊ ಇದು angle of incidence, angle of reflection. ಇದನ್ನು ನಾವು law of reflection ಅಂತ ಕರಿತೀವಿ. ಇದು ತುಂಬ ಸಿಂಪಲ್, ಆದರೆ ನಾನು ಇಷ್ಟು ಸಿಂಪಲ್ ಆಗಿರೋದು ಏನಕ್ಕೆ ಮಾತಾಡ್ತಾ ಇದ್ದೀನಿ ನಿಮ್ಮ ಜೊತೆ ಅದು ಹೇಳ್ತೀನಿ. ಇದು ಏನು ಅಂದರೆ, ಈ ಇಷ್ಟು ಸಿಂಪಲ್ ಲಾನ ಮಾಡಿಫೈ ಮಾಡಬೇಕಾಗಿ ಬಂತು. ಏನಕ್ಕೆ ಬಂತು ಅಂದರೆ ಹೇಳ್ತೀನಿ ನೋಡಿ. ಈ ಲಾ ಆಫ್ ರಿಫ್ಲೆಕ್ಷನ್ನ ಏನಕ್ಕೆ ಮಾಡಿಫೈ ಆಗಿ ಬಂತು ಅಂದರೆ, ಅದಕ್ಕೆ ಡೈರೆಕ್ಟ್ಲಿ ರೆಸ್ಪಾನ್ಸಿಬಲ್ ಪರ್ಸನ್ ಯಾರು ಅಂದರೆ ಇವರು. ಇವರು ಜರ್ಮನ್ ಫಿಸಿಸಿಸ್ಟು ಆಲ್ಬರ್ಟ್ ಐನ್ಸ್ಟೈನ್ ಅಂತ. ನಾನು ಒಂದು ವಿಡಿಯೋ ಆಲ್ರೆಡಿ ಮಾಡಿದ್ದೆ, E equals M C squared ಅಂತ, ಅದು ಇವ್ರ ಇಕ್ವೇಷನ್ನೇನೆ. ಇವರು he is famous for two things, special theory of relativity and general theory of relativity ಅಂತ. ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿನ ನೈನ್ಟೀನ್ ಓ ಫೈವ್ನಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಇವರ ಹೆಸರು ಆಲ್ಬರ್ಟ್ ಐನ್ಸ್ಟೈನ್ ಅಂತ. ಇವರಿಂದ ಅಷ್ಟು simple law of reflection change ಮಾಡಬೇಕಾಗಿ ಬಂತು. ಅದು ಇದು ಯಾರಿಗೂ ಗೊತ್ತಿಲ್ಲ, ಇನ್ ಈಗ ಗೊತ್ತಿದೆ, ಆದರೆ ಯೂಟ್ಯೂಬಲ್ಲಂತೂ ಎಲ್ಲೂ ಕಾಣಿಸಲ್ಲ ನಿಮಗೆ. ಇದು ತುಂಬ ರೇರ್ ಆಗಿ ಜನ ಇದ್ರ ಬಗ್ಗೆ ಮಾತಾಡ್ತಾರೆ. ಸೊ ನಾನು ಅಂಥ ವಿಷಯನ ನಿಮ್ಗೊಂದು ಹೇಳ್ತೀನಿ ಇವತ್ತು, ಹೇಗೆ ಲಾ ಆಫ್ ರಿಫ್ಲೆಕ್ಷನ್ನು ಐನ್ಸ್ಟೈನ್ ಅವರಿಂದ ಅದು ಮಾಡಿಫೈ ಆಗಿ ಬಂತು, ಏನು ಹೇಗೆ ಬಂತು ಅಂತ ಹೇಳ್ತೀನಿ. ಅವರು ನೈನ್ಟೀನ್ ಓ ಫೈವ್ನಲ್ಲಿ ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿ ಅಂತ ಪಬ್ಲಿಷ್ ಮಾಡಿದ್ದಾರೆ. ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿನ ನೈನ್ಟೀನ್ ಓ ಫೈವ್ನಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಈ ಥಿಯರಿಯಿಂದ ಲಾ ಆಫ್ ರಿಫ್ಲೆಕ್ಷನ್ನು ಮಾಡಿಫೈ ಆಗುತ್ತೆ. ಹೇಗೆ ಮಾಡಿಫೈ ಆಗುತ್ತೆ ಅಂದರೆ ಸ್ವಲ್ಪ ಹಿಸ್ಟ್ರಿ ಹೇಳ್ತೀನಿ. ಐನ್ಸ್ಟೈನ್ ಅವರು ನೈನ್ಟೀನ್ ಓ ಫೈವ್ನಲ್ಲಿ ಸ್ಪೆಷಲ್ ರಿಲೇಟಿವಿಟಿ ಬರೆದಾಗ ಅದರಲ್ಲಿ ಐಡಿಯಾಸ್ ಬೇರೆಯವ್ರದ್ದು ಇತ್ತು. ಫಾರ್ ಎಕ್ಸಾಂಪಲ್, ಲೆಂತ್ ಕಂಟ್ರಾಕ್ಷನ್ ಅಂತ ಒಂದು ಐಡಿಯಾ ಇದೆ. ಇದು ಇವಾಗ ಸೈನ್ಸ್ ಅಂತ ಕರೀತಾರೆ, but at the time publish ಆದಾಗ ಇದು ನ್ಯೂ ಆಗಿತ್ತು. ಲೆಂತ್ ಕಂಟ್ರಾಕ್ಷನ್ ಅಂದರೆ ಏನು ಅಂದರೆ ಹೇಳ್ತೀನಿ. ಲೆಂತ್ ಕಂಟ್ರಾಕ್ಷನ್ ಅಂದರೆ ಏನು ಅಂತ. ಕಂಟ್ರಾಕ್ಷನ್ ಅಂದರೆ ಶ್ರಿಂಕ್ ಆಗೋದು, ಲೆಂತ್ ಅಂದರೆ ಒಂದು ಆಬ್ಜೆಕ್ಟ್ದು ಲೆಂತ್. ತಗೊಳ್ಳಿ, ಒಂದು ಆಬ್ಜೆಕ್ಟ್ ಇದೆ ಇಲ್ಲಿ, ಅದಕ್ಕಿಂತ ಮುಂಚೆ ಸ್ವಲ್ಪ ಹಿಸ್ಟ್ರಿ ಹೇಳ್ತೀನಿ. ಲೆಂತ್ ಕಂಟ್ರಾಕ್ಷನ್ ಯಾರು ಇನ್ವೆಂಟ್ ಮಾಡಿದೆ, ಹೂಸ್ ಐಡಿಯಾ, ಯಾರ ಐಡಿಯಾ ಅದು ಅಂತ. ಇವ್ರ ಐಡಿಯಾ. ಇವ್ರು ಬಂದ್ಬಿಟ್ಟು ಒಂದು ಇವರು ಐರಿಷ್ ಫಿಸಿಸಿಸ್ಟು. ಇವರು ಏಯ್ಟೀನ್ ಏಯ್ಟಿ ನೈನಲ್ಲಿ ಬರೆದ್ಬಿಡ್ತೀನಿ, ಏಯ್ಟೀನ್ ಏಯ್ಟಿ ನೈನ್ನಲ್ಲಿ ಲೆಂತ್ ಕಂಟ್ರಾಕ್ಷನ್ ಅನ್ನೋ ಒಂದು ಕಾನ್ಸೆಪ್ಟ್ನ ಪಬ್ಲಿಷ್ ಮಾಡಿದ್ರು. ಏಯ್ಟೀನ್ ಲೆಂತ್ ಕಂಟ್ರಾಕ್ಷನ್ ಪಬ್ಲಿಷ್ ಮಾಡಿದ್ರು. ಇವ್ರ ಐಡಿಯಾ ಅದು. ಇವ್ರು first he came up with this idea. But ರಿಲೇಟಿವಿಟಿನಲ್ಲಿ Einstein ಅವರು ಈ ಐಡಿಯಾನ ಯೂಸ್ ಮಾಡಿದ್ದಾರೆ. ಸೊ ಏನು ಲೆಂತ್ ಕಂಟ್ರಾಕ್ಷನ್? ಲೆಂತ್ ಕಂಟ್ರಾಕ್ಷನ್ ಅಂದರೆ ಶ್ರಿಂಕ್ ಆಗೋದು. You can also call this shrink, S H R I N K, shrink. So length, so ಯಾವಾಗ ಶ್ರಿಂಕ್, ಏನು ಏನಕ್ಕೆ ಏನಕ್ಕಾಗುತ್ತೆ ಅನ್ನೋದು ಅದನ್ನು ಅಷ್ಟೊಂದು ಡೀಟೇಲಲ್ಲಿ ಹೋಗಿಲ್ಲ ಯಾರೂ. ಬಟ್ ಜನರಲಿ ಏನು ಹೇಳ್ತಾರೆ ಅಂದರೆ, ಒಂದು ಆಬ್ಜೆಕ್ಟ್ ಮೂವ್ ಆಯಿತು ಅಂದರೆ ಅದು ಶ್ರಿಂಕ್ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೊಂದು ಎಕ್ಸಾಂಪಲ್ ಕೊಡೋಣ. ಒಂದು ಸರ್ಕಲ್ ಇದೆ ಅಂದ್ಕೊಳ್ಳಿ, ಒಂದು ಸ್ಫಿಯರ್ ಇದೆ ಅಂದ್ಕೊಳ್ಳಿ. ಸ್ಫಿಯರ್ ರೇಡಿಯಸ್ ಡಯಾಮೀಟರ್ ಬಂದು ಡಿ ಅಂತ ಅನ್ಕೊಳ್ಳಿ. ಈ ಆಬ್ಜೆಕ್ಟು ಈ ಡೈರೆಕ್ಷನ್ನಲ್ಲಿ ಒಂದು ವೆಲಾಸಿಟಿ ವಿ ಅಲ್ಲಿ ಹೋಗ್ತಾ ಇದೆ ಅನ್ಕೊಳ್ಳಿ. ವಿ ಬಂದ್ಬಿಟ್ಟು ತುಂಬ high, very half the speed of light ಹೋಗ್ತಾ ಇದೆ. Half the speed of light ಅಂದರೆ ನೂರೈವತ್ತು thousand kilometre per second, hundred and fifty thousand kilometres per second. ಆ ಸ್ಪೀಡಲ್ಲಿ ಟ್ರಾವೆಲ್ ಆದರೆ ಈ circle will not look like a circle, but ellipsoid ಆಗಿಬಿಡುತ್ತೆ. ನೋಡಿ, ಇದ್ರ ಡಯಾಮೀಟ್ರ್ ಡಿ not ಅಂತ ಕರೆಯೋಣ. ಇದು ಡಿ. ಈ ಡಯಾಮೀಟರ್ ಎಷ್ಟು ದೊಡ್ಡದಿದೆ, ಈ ಡಯಾಮೀಟರ್ ಎಷ್ಟು ದೊಡ್ಡದಿದೆ ನೋಡಿ, ಈ ಥರ ಶ್ರಿಂಕ್ ಆಗೋಗುತ್ತೆ. ಏನಕ್ಕೆ ಶ್ರಿಂಕ್ ಆಗುತ್ತೆ ಅಂದರೆ ವಿ ಮೂವ್ ಆದಾಗ, ಒಂದು ಆಬ್ಜೆಕ್ಟ್ ಮೂವ್ ಆಯಿತು ಅಂದರೆ ಅದು ಶ್ರಿಂಕ್ ಆಗುತ್ತೆ. ಇದು ಲೆಂತ್ ಕಂಟ್ರಾಕ್ಷನ್. ಇದನ್ನ ಇವ್ರ ಹೆಸರು ಜಾರ್ಜ್ ಫ್ರಾನ್ಸಿಸ್ ಫಿಟ್ಸ್ ಜೆರಲ್ಡ್ ಅಂತ ಇವ್ರ ಹೆಸರು. ಈ ಐರಿಷ್ ಫಿಸಿಸಿಸ್ಟು, ಅವ್ರ ಐಡಿಯಾ ಇದು ಲೆಂತ್ ಕಂಟ್ರಾಕ್ಷನ್ ಆಗುತ್ತೆ ಅಂತ. ಸೊ ಇದೇ ಇದೇ ಎಕ್ಸಾಂಪಲ್ನ ಒಂದು ಸ್ಕ್ವೇರ್ ತಗೊಳ್ಳೋಣ. ಸ್ಕ್ವೇರ್ ಇತ್ತು ಅನ್ಕೊಳ್ಳಿ, ಇದರದ್ದು ಒಂದು ಸೈಡ್ದು ಲೆಂತ್ ಎಲ್ ಅಂತ ಅನ್ಕೊಳ್ಳಿ. ಸೊ ಇದು if it moves with a velocity v, very high ಸ್ಪೀಡ್ಸಲ್ಲಿ move ಆಯಿತು ಅಂದರೆ ಇದರದ್ದು ಲೆಂತ್ ಚಿಕ್ಕದಾಗ್ಬಿಡುತ್ತೆ, ಶ್ರಿಂಕ್ ಆಗೋಗುತ್ತೆ. ನೋಡಿ, ಇದನ್ನ ಎಲ್ not ಅಂತ ಕರೆಯೋಣ. ಡಿಫರೆನ್ಸ್ ಈ ಥರ ಶ್ರಿಂಕ್ ಆಗುತ್ತೆ, ಈ ಡೈರೆಕ್ಷನಲ್ಲಿ ಶ್ರಿಂಕ್ ಆಗುತ್ತೆ. ಈ ಡೈರೆಕ್ಷನಲ್ಲಿ ಮೂವ್ ಆಯಿತು ಅಂದರೆ ಅದೇ ಡೈರೆಕ್ಷನಲ್ಲಿ ಶ್ರಿಂಕ್ ಆಗುತ್ತೆ. ಸೊ ನಾನು ಇದೇನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, law of reflection, law of ರಿಫ್ಲೆಕ್ಷನ್ಗೆ ಏನು connection, how is this related to the law of reflection? ಏನಕ್ಕೆ ಅಂದರೆ, ಒಂದು ಮಿರರ್ ತಗೊಳ್ಳಿ, ಇಲ್ಲಿ ಬರೀತೀನಿ, ಒಂದು ಮಿರರ್, ಈ ಆ್ಯಂಗಲ್ನಲ್ಲಿ ಮಿರರ್ ಇತ್ತು ಅಂದ್ಕೊಳ್ಳಿ. ಈ ಮಿರರು ಈ ಕಡೆ ಮೂವ್ ಆಯ್ತು ಅನ್ಕೊಳ್ಳಿ with the velocity v, very high ಸ್ಪೀಡ್ಸಲ್ಲಿ. ಅವಾಗ ಏನಾಗುತ್ತೆ ಅಂದರೆ ಈ mirror it will contract like this, ಆ ಕಡೆ ಈ ಕಡೆ ಕಂಟ್ರಾಕ್ಟ್ ಆಗುತ್ತೆ. ಕಂಟ್ರಾಕ್ಟ್ ಆಗಿ ಒಂಥರ ಸ್ಟ್ರೈಟನ್ ಆಗುತ್ತೆ.
ಈ ಥರ ಸ್ಕ್ವೀಸ್ ಆದಾಗ ಈ ಥರ ಇರೋ ಮಿರರ್ ಏನಾಗೋಗುತ್ತೆ ಅಂದರೆ ಸ್ವಲ್ಪ ಸ್ಟ್ರೈಟ್ ಆಗಿಬಿಡುತ್ತೆ, ಆ್ಯಂಗಲ್ ಚೇಂಜ್ ಆಗುತ್ತೆ ಮೂವ್ ಆಗಿದ್ರಿಂದ. ನೋಡಿ, ಈ ಆ್ಯಂಗಲ್ಲು ಮತ್ತು ಈ ಆ್ಯಂಗಲ್ ಬೇರೆ ಇದೆ. ಸೊ ಒಂದು ಮಿರರ್ ಈ ಥರ ಇನ್ಕ್ಲೈನ್ಡ್ ಆಗಿ ಮೂವ್ ಆದಾಗ ಅದು ಶ್ರಿಂಕ್ ಆದಾಗ ಅದರ ಆ್ಯಂಗಲ್ ಚೇಂಜ್ ಆಗುತ್ತೆ, ರಿಫ್ಲೆಕ್ಷನ್. ಸೊ ನೋಡಿ, ಸೊ ಇಲ್ಲೊಂದು ಲೈಟ್ ಹೊಡೀತು ಅಂದರೆ ಈ ಮಿರರ್ಗೆ ಅದು ಒರಿಜಿನಲ್ ಆಗಿ ಈ ಈ ಓರಿಯೆಂಟೇಷನ್ನಲ್ಲಿದೆ, ಬಟ್ ಹೊಡೆದಾಗ ಹಿಂಗೆ ಮೇಲೆ ಹೋಗಲ್ಲ ಅದು, because mirror contract ಆಗಿದ್ರಿಂದ ಈ ಕಡೆಗೆ ಹೋಗುತ್ತೆ. ಸೊ ಲೆಂತ್ ಕಂಟ್ರಾಕ್ಷನಿಂದ ಆ್ಯಂಗಲ್ ಆಫ್ ಇನ್ಸಿಡೆನ್ಸು ಮತ್ತು ಆ್ಯಂಗಲ್ ಆಫ್ ರಿಫ್ಲೆಕ್ಷನ್ ಚೇಂಜ್ ಆಗ್ತಾ ಹೋಗುತ್ತೆ. It will not be constant, ಸರಿ ಇರಲ್ಲ. It is all dependent on the velocity of the mirror. So mirror ಹಿಂಗಿತ್ತು ಅನ್ಕೊಳ್ಳಿ ಫಸ್ಟ್, ಇದರ ಆ್ಯಂಗಲ್ಲು ತೀಟಾ ಒನ್ ಅಂತ ಇತ್ಕೊಳ್ಳಿ ಅನ್ಕೊಳ್ಳಿ, ತೀಟಾ ಒನ್ ಅಥವಾ ತೀಟಾ. ಸೊ ಇದೊಂದು ಆ್ಯಂಗಲ್ ಹಿಂಗಿದೆ. ಸೊ ಈ ಮಿರರು ಈ ಕಡೆ ಮೂವ್ ಆಯ್ತು ಅನ್ಕೊಳ್ಳಿ ವಿತ್ ವೆರಿ ಹೈ ವೆಲಾಸಿಟೀಸ್, ಈ ಡೈರೆಕ್ಷನಲ್ಲಿ ಮೂವ್ ಆಯಿತು ಅಂದರೆ ಈ ಮಿರರು will contract, ಚಿಕ್ಕದಾಗ್ತಾ ಹೋಗುತ್ತೆ. ಚಿಕ್ಕದಾದಾಗ ಈ ಆ್ಯಂಗಲಲ್ಲಿ ಬಂದ್ಬಿಡುತ್ತೆ, ಸ್ಟ್ರೈಟನ್ ಆಗುತ್ತೆ, ಒಂಥರ ನಿಂತ್ಕೊಂಡ್ಬಿಡುತ್ತೆ ಅದು. ಹೀಗಿರೋದು ಹೀಗಾಗೋಗುತ್ತೆ. ಸೊ ಈ ಆ್ಯಂಗಲು ಹೊಸ ಆ್ಯಂಗಲ್, ಇದು ತೀಟಾ ಟೂ ಅಂತಲೇ ಕರೆಯೋಣ. ಸೊ ಏನಾಗುತ್ತೆ ಅಂದರೆ ಮೂವ್ಮೆಂಟಿಂದ ಮಿರರ್ ಕಂಟ್ರಾಕ್ಟ್ ಆಗ್ತಾ ಇದ್ದಾಗ ಆ್ಯಂಗಲ್ಸ್ ಚೇಂಜ್ ಆಗ್ತಾ ಇದೆ. ನೋಡಿ, ಇದು ಹೊಸ ಆ್ಯಂಗಲ್ ಇದು. ಸೊ ನಿಂತಿದ್ದಾಗ ರೇ ಹೊಡಿತು ಅನ್ಕೊಳ್ಳಿ, ನಿಂತಿದ್ದಾಗ ಅದರ ಆ್ಯಂಗಲ್ ಫಾರ್ಟಿ ಫೈವ್ ಡಿಗ್ರೀಸ್ ಇತ್ತು ಅನ್ಕೊಳ್ಳಿ, ಇದು ಒರಿಜಿನಲ್ ಮಿರರು ಫಾರ್ಟಿ ಫೈವ್ ಇದ್ರೆ ನೈಂಟಿ ಡಿಗ್ರೀಸ್ ಈ ಥರ ಮೇಲೋಗುತ್ತೆ. ಬಟ್ ಇದೇ ಮಿರರ್ ಮೂವ್ ಆಯಿತು ಅಂದರೆ ಹೈ ಸ್ಪೀಡ್ಸಲ್ಲಿ ಮಿರರ್ ಹಿಂಗೆ ಕಂಟ್ರಾಕ್ಟ್ ಆಗುತ್ತೆ. ಕಂಟ್ರಾಕ್ಟ್ ಆದಾಗ ಇದರ ಆ್ಯಂಗಲ್ಲು ಚೇಂಜ್ ಆಗುತ್ತೆ. ಸೊ ಈ ಟೈಮಲ್ಲಿ ಈ ಹೊಸ ಆ್ಯಂಗಲ್ ಇದ್ದಿದ್ರಿಂದ ಈ ಥರ ಈ ಕಡೆಗೆ ಬರುತ್ತೆ. ಮುಂಚೆ ಹಿಂಗೆ ಹೋಗ್ತಾ ಇತ್ತು, ಬಟ್ ಮಿರರ್ ಕಂಟ್ರಾಕ್ಟ್ ಆಗಿದ್ದರಿಂದ ಈ ಡೈರೆಕ್ಷನಲ್ಲಿ ಹೋಗ್ತಾ ಇದೆ. ಇದು ಹೊಸ ಆ್ಯಂಗಲಲ್ಲಿ, ಇದು ಆ್ಯಂಗಲ್ ಆಫ್ ಇನ್ಸಿಡೆನ್ಸು, ಇದು ಆ್ಯಂಗಲ್ ಆಫ್ ರಿಫ್ಲೆಕ್ಷನ್, ಹಿಂಗೆ ಬಂದು ಹೀಗೆ ಹೋಗ್ತಾ ಇದೆ. So law of reflection modify ಆಗೋಗುತ್ತೆ, ಯಾಕೆ ಅಂದರೆ ಲೆಂತ್ ಕಂಟ್ರಾಕ್ಷನಿಂದ. ಸೊ ಇದು ಇವ್ರ ಐಡಿಯಾ. ಲೆಂತ್ ಕಂಟ್ರಾಕ್ಷನ್ ಬಂದು ಫಿಟ್ಸ್ ಜೆರಲ್ಡ್ ಅಂತ ಐರಿಷ್ ಫಿಸಿಸಿಸ್ಟ್, ಇವ್ರ ಐಡಿಯಾ ಏಯ್ಟೀನ್ ಏಯ್ಟಿ ನೈನಲ್ಲಿ ಮಾಡಿದ್ದಾರೆ ಈ ಐಡಿಯಾ ಅವರು ಏಯ್ಟೀನ್ ಏಯ್ಟಿ ನೈನಲ್ಲಿ. ಈ ಐಡಿಯಾನ ಐನ್ಸ್ಟೈನು ನೈನ್ಟೀನ್ ಓ ಫೈವ್ನಲ್ಲಿ ಯೂಸ್ ಮಾಡ್ತಾರೆ ಅವ್ರ ಥಿಯರಿ ಆಫ್ ರಿಲೇಟಿವಿಟಿನಲ್ಲಿ. ಸೊ ಮತ್ತೆ I Albert Einstein ಬಂದಿದ್ದೀವಿ. ಇವರು ನೈನ್ಟೀನ್ ಓ ಫೈವ್ನಲ್ಲಿ ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿನಲ್ಲಿ ಲೆಂತ್ ಕಂಟ್ರಾಕ್ಷನ್ ಐಡಿಯಾನ ಯೂಸ್ ಮಾಡಿದ್ದಾರೆ ನೈನ್ಟೀನ್ ಓ ಫೈವ್ನಲ್ಲಿ. ಸೊ ಅದನ್ನು ಯಾಕೆ ಸ್ಪೆಷ ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿ ಅಂದರೆ ಇದು ಸ್ವಲ್ಪ ವೆರಿ ಡಿ ಸ್ವಲ್ಪ ಸ್ಲೈಟ್ಲಿ ಡಿಫ್ರೆಂಟ್ ಥಿಯರಿ. ಆ ಟೈಮಲ್ಲಿ ನೈಂಟಿ ಐನ್ಸ್ಟೈನ್ ಪಬ್ಲಿಷ್ ಪಬ್ಲಿಷ್ ಮಾಡೋಕ್ಕಿಂತ ಮುಂಚೆ ಒಂದು ಥಿಯರಿ ಇತ್ತು, ಅದು ಲೊರೆಂಟ್ಸ್ ಈಥರ್ ಥಿಯರಿ ಅಂತ. L O R E N T Z, Lorentz ether, E T H E R, Lorentz ether theory ಅಂತ ಇತ್ತು ಮುಂಚೆ. ಲೊರೆನ್ಸ್ ಈಥರ್ ಥಿಯರಿ ಮತ್ತು ಐನ್ಸ್ಟೈನ್ದು special theory of relativity they were identi ಅವ್ರ ಐಡೆಂಟಿಕಲ್. ಎರಡಕ್ಕೂ ಏನು ವೆರಿ ಸ್ಲೈಟ್ ವ್ಯತ್ಯಾಸ ಇದೆ, ಬಟ್ ಮ್ಯಾಥಮ್ಯಾಟಿಕಲಿ ಮತ್ತು experimentally they are both identical. So Lorentz ಅನ್ನೋರು ಮುಂಚೆನೇ ಒಂದು ಥಿಯರಿ ಮಾಡಿಟ್ಟಿದ್ರು, ಐನ್ಸ್ಟೈನ್ ಅದನ್ನು ಬಾರೋ ಮಾಡಿದ್ರು, ಅದನ್ನು ಸ್ಲೈಟ್ ಚೇಂಜಸ್ ಮಾಡಿ ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿ ಅಂತ ಕರೆದಿದ್ದಾರೆ. ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿನಲ್ಲಿ ಲೆಂತ್ ಕಂಟ್ರಾಕ್ಷನ್ ಇದೆ. ಆ ಲೆಂತ್ ಕಂಟ್ರಾಕ್ಷನ್ ಬಂದ್ಬಿಟ್ಟು ಐರಿಷ್ ಫಿಸಿಸಿಸ್ಟ್ ಅವರ ಐಡಿಯಾ. ಸೊ ಇದೆಲ್ಲ ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿನಲ್ಲಿ ಎಷ್ಟೊಂದು ಐಡಿಯಾಸ್ ಬಾರೋ ಮಾಡಿಕೊಂಡು ಐನ್ಸ್ಟೈನ್ ಅವರು ಒಂದು ಥಿಯರಿ, ಒಂದು ಕೊಹೆರೆಂಟ್ ಥಿಯರಿ ಮಾಡಿದ್ದಾರೆ. ಸೊ ಅದನ್ನು ಸ್ಪೆಷಲ್ ಥಿಯರಿ ಆಫ್ ರಿಲೇಟಿವಿಟಿ ಅಂತ ಕರೆದು ಪಬ್ಲಿ ನೈನ್ಟೀನ್ ನೈಂಟಿ ಫೈವ್ನಲ್ಲಿ ಪಬ್ಲಿಷ್ ಮಾಡಿದ್ದಾರೆ. ಸೊ ನಾನು ಈ mirror so so mirror reflection ಏನಕ್ಕೆ ಚೇಂಜ್ ಆಗುತ್ತೆ, why angle of incidence is not equal to angle of reflection ಅಂತ ಹೇಳಬೇಕಾದ್ರೆ ಸ್ವಲ್ಪ ಬ್ಯಾಕ್ಗ್ರೌಂಡ್ ಕೊಡಬೇಕಾಯ್ತು. ಸೊ ಏನಕ್ಕೆ ಅಂದರೆ ಡೈರೆಕ್ಟ್ಲಿ ರೆಸ್ಪಾನ್ಸಿಬಲ್ ಯಾರು ಅಂದರೆ ಲೆಂತ್ ಕಂಟ್ರಾಕ್ಷನ್. ಯಾಕೆ ನಮ್ಮ ಮಿರರ್ಸ್ are behaving strangely ಅಂದರೆ due to length contraction, angle of incidence is not equal to the angle of reflection. So length contraction ಇಂದ ಇಷ್ಟು ಸಿಂಪಲ್ ಲಾ ಚೇಂಜ್ ಆಗ್ತಾ ಇದೆ. ಸೊ ನೀವು ಕೇಳ್ಬೋದು, ಈ ಲಾ ಈ ಈ ಥರ ರಿಫ್ಲೆಕ್ಷನ್ನ ಎಕ್ಸ್ಪೆರಿಮೆಂಟಲ್ಲಿ ಅಬ್ಸರ್ವ್ ಮಾಡಿದಾರಾ ಅಂತ. ಯಾರು ಮಾಡಿಲ್ಲ, ಎಲ್ಲಿ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ. ಯಾಕಂದರೆ ಈ ಎಕ್ಸ್ಪೆರಿಮೆಂಟ್ ಪರ್ಫಾರ್ಮ್ ಮಾಡಬೇಕು ಅಂದರೆ ಮಿರರ್ ತುಂಬ ಫಾಸ್ಟಾಗಿ ಮೂವ್ ಆಗ್ತಾ ಇರಬೇಕು, almost very close to the speed of light, at least half the speed of light ಅಷ್ಟತ್ರ ಹೋಗಬೇಕು, ಹಾಫು ಅಥವಾ quarter the speed of light ಅಷ್ಟಿತ್ತು ಅಂದರೆ they can verify ಈ law of reflection violate ಆಗ್ತಾ ಇರೋದನ್ನ ವೆರಿಫೈ ಮಾಡ್ಬೋದು. ಬಟ್ ಇದು ತುಂಬ ದೊಡ್ಡ claim. Law of reflection thousands of ಇಯರ್ಸಿಂದ propose ಮಾಡಿ ಎಲ್ಲರೂ ಅಂಡರ್ಸ್ಟ್ಯಾಂಡ್ ಮಾಡಿ ಎಲ್ರಿಗೂ ಅರ್ಥ ಆಗಿದೆ ಹೇಗೆ ಲೈಟ್ ಬಿಹೇವ್ ಮಾಡುತ್ತೆ ಅಂತ. ಸೊ ಅಷ್ಟು ಬೇಸಿಕ್ ಲೆವೆಲಲ್ಲಿ ಇದನ್ನ ಮಾಡಿಫೈ ಆಗೋಗ್ತಾ ಇದೆ ಅಂದರೆ ಎಕ್ಸ್ಪೆರಿಮೆಂಟ್ ಬೇಕಿದಕ್ಕೆ. ಬಟ್ ಎಕ್ಸ್ಪೆರಿಮೆಂಟ್ ಇಲ್ಲ. ಎಕ್ಸ್ಪೆರಿಮೆಂಟ್ ಇಲ್ಲದೇನೆ ಪೀಪಲ್ ಅಕ್ಸೆಪ್ಟ್ ಮಾಡ್ತಾರೆ ಪೀಪಲ್ ಅಕ್ಸೆಪ್ಟ್ ಮಾಡ್ತಾರೆ ಆದರೆ other aspects of the theory test ಆಗಿದೆ, ಅದರಿಂದ ಇದೂ ಆಗತ್ತೆ ಬಿಡು ಅನ್ನೋ ಒಂದು ಭಾವನೆಯಲ್ಲಿ ಇರ್ತಾರೆ. ಸೊ ಇದನ್ನ ಯಾರು ಟೆಸ್ಟ್ ಮಾಡಿಲ್ಲ ಇದುವರೆಗೂ. ಒಂದು ಮಿರರ್ ತಗೊಂಡು ಅದನ್ನು ಫಾಸ್ಟಾಗಿ ಹೋಗಿಸಿ ಅದ್ರ ಮೇಲೆ ಒಂದು ಲೇಸರ್ ಬೀಮ್ ಹಾಕಿ ಆ್ಯಂಗಲ್ ಚೇಂಜ್ ಆಗ್ತಾ ಇದೆಯಾ ಅನ್ನೋದು ಅಬ್ಸರ್ವ್ ಮಾಡಿಲ್ಲ ಯಾರು, ಇದುವರೆಗೂ ಮಾಡಿಲ್ಲ. ಯಾರು ಮಾಡ್ತಾರೆ ಅಂತಾನು ನಂಗೆ ಅನ್ಸಲ್ಲ. ಬಟ್ ಒಂದು ಅಟೆಂಪ್ಟ್ ಮಾಡಿದ್ರು ಯಾರೋ, ಮೈಕಲ್ಸನ್ ಅನ್ನೋರು ನೈನ್ಟೀನು I think nineteen ಸೆಂಚುರಿನಲ್ಲಿ nineteen hundred and one ಟೂನಲ್ಲೋ ಒಂದು ಎಕ್ಸ್ಪೆರಿಮೆಂಟ್ ಅಟೆಂಪ್ಟ್ ಮಾಡಿದ್ದಾರೆ, ರಿಫ್ಲೆಕ್ಷನ್ ಚೇಂಜ್ ಆಗುತ್ತಾ ಅನ್ನೋದು. ಬಟ್ ಆ ಟೈಮಲ್ಲಿ ಆ ಎಕ್ಸ್ಪೆರಿಮೆಂಟ್ ಅಷ್ಟೊಂದು ಆಕ್ಯುರೇಟ್ ಆಗಿ ಇತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಪಬ್ಲಿಷ್ ಆಗಿದೆ, ಒಂದು ಪೇಪರ್ ಇದೆ ಅದ್ರ ಬಗ್ಗೆ, ನಾನು ನೋಡಿದ್ದೀನಿ ಅದ್ರ ಬಗ್ಗೆ. ಅದರಲ್ಲಿ ಮೈಕಲ್ಸನ್ ಅವ್ರು ಹೇಳ್ತಾರೆ law of reflection ಈಕ್ವಲ್ ಆಗೇ ಇತ್ತು ಅಂತ ಅಬ್ಸರ್ವ್ ಮಾಡಿದ್ದಾರೆ ಅವರ ಲಿಮಿಟೆಡ್ ಕೆಪಾಸಿಟಿನಲ್ಲಿ ಅವರು. ಯಾಕಂದ್ರೆ ಆ ಟೈಮಲ್ಲಿ ಟೆಕ್ನಾಲಜಿ ಅಷ್ಟು ಅಡ್ವಾನ್ಸ್ ಆಗಿರಲಿಲ್ಲ ನೈನ್ಟೀನ್ ಸೆಂಚುರಿ ಆ ಟೈಮಲ್ಲಿ, ನೈನ್ಟೀನ್ ಒನ್ನು ನೈನ್ಟೀನ್ ಟೂನು ಅನ್ಸುತ್ತೆ, ಅಥವಾ ನೈನ್ಟೀನ್ ಓ ಫೈವ್ ಆದಮೇಲೆ, ಯಾಕಂದರೆ ರಿಲೇಟಿವಿಟಿ ಪಬ್ಲಿಷ್ ಆದಮೇಲೆ ಅವ್ರು ಮಾಡಿರ್ಬೇಕು ಅನ್ಸುತ್ತೆ. ಸೊ ಒಂದು ಎಕ್ಸ್ಪೆರಿಮೆಂಟ್ ಇದೆ, ಬಟ್ ಅದಾದಮೇಲೆ ಯಾರೂ ಎಕ್ಸ್ಪೆರಿಮೆಂಟ್ ಮಾಡಿಲ್ಲ. ಸೊ ಇದಾಯಿತು ಮಿರರ್ ಬಗ್ಗೆ. ಮಿರರ್ ಹೇಗೆ law of reflection ವಯಲೇಟ್ ಮಾಡುತ್ತೆ ಅನ್ನೋದನ್ನ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇದು ಎಲ್ಲೂ ಅಷ್ಟೊಂದು ಸಿಗಲ್ಲ, ಗೂಗಲ್ ಮಾಡಿದ್ರು ನಿಮ್ಗೆ ಇದು ಸಿಗಲ್ಲ, ಈ ಈ ಒಂದು ಫಿನಾಮಿನನ್ ಎಲ್ಲೂ ಸಿಗಲ್ಲ. ನೀವು ಗೂಗಲ್ ಮಾಡಿದ್ರು ನೋಡಿ ನಿಮ್ಗೆ ಸಿಗಲ್ಲ ಇದು. ಬಟ್ ತುಂಬ ಕೇರ್ಫುಲ್ಲಾಗಿ ಸರ್ಚ್ ಮಾಡಬೇಕು, ತುಂಬ ಡಿಗ್ ಡೀಪ್ ಮಾಡಬೇಕಾಗತ್ತೆ ಇದು ಸಿಗಬೇಕು ಅಂದರೆ. ಇದಿತ್ತು ನನ್ನ video about law of reflection ಮತ್ತು ಹೇಗೆ law of reflection gets violated by length contraction, which is an Irish invention which Einstein borrowed in nineteen o ಫೈವ್ನಲ್ಲಿ ಅವ್ರ ಥಿಯರಿನಲ್ಲಿ ಅವರು ಅಡ್ಯಾಪ್ಟ್ ಮಾಡ್ಕೊಂಡಿದ್ದಾರೆ. ಸೊ ಐನ್ಸ್ಟೈನ್ ಅವರು ಬಾರೋ ಮಾಡಿದ್ದಾರೆ. ಐನ್ಸ್ಟೈನ್ ಅವರು ಸೆವೆರಲ್ ಥಿಯರೀಸ್ ಬಾರೋ ಮಾಡಿದ್ದಾರೆ. ಅವ್ರದ್ದು Einstein is also famous for general theory of relativity. ಇದು ನೈನ್ಟೀನ್ ಫಿಫ್ಟೀನಲ್ಲಿ ಪಬ್ಲಿಷ್ ಮಾಡಿದ್ರು ಜನರಲ್ ಥಿಯರಿ ಆಫ್ ರಿಲೇಟಿವಿಟಿ. ಇದು ಬಂದು gravitational theory, general theory of relativity. But ಈ ಥಿಯರಿ ಕೂಡ ಐನ್ಸ್ಟೈನ್ ಒರಿಜಿನಲ್ ಅಲ್ಲ. ಈ ಜನರಲ್ ಥಿಯರಿ ರಿಲೇಟಿವ್ ರಿಲೇಟಿವಿಟಿ ಬರೋಕ್ಕಿಂತ ಮುಂಚೆ ಒಬ್ಬರು, ತೋರಿಸ್ತೀನಿ ಯಾರಂತ, ಒಬ್ಬರು ಸ್ಕ್ಯಾಂಡಿನೇವಿಯನ್ ಫಿಸಿಸಿಸ್ಟು ಆಲ್ರೆಡಿ ಈ ಐಡಿಯಾಸ್ನ ಪಬ್ಲಿಷ್ ಮಾಡಿದರು. ಅವ್ರ ಹೆಸರು ಬಂದು ಗುನಾರ್ ನೋಡ್ಸ್ಟ್ರಮ್ ಅಂತ. ಇವರು ನೈನ್ಟೀನ್ ತರ್ಟೀನು ನೈನ್ಟೀನ್ ಟ್ವೆಲ್ನಲ್ಲಿ ಐನ್ಸ್ಟೈನ್ ಮಾಡಿರೋ ಥಿಯರಿನೇ ವೆರಿ ಸಿಮಿಲರ್. ಇನ್ಫ್ಯಾಕ್ಟ್ ಐನ್ಸ್ಟೈನ್ ಅವರು ಡೈರೆಕ್ಟ್ಲಿ ಬಾರೋ ಮಾಡಿದ್ದಾರೆ ಇವ್ರ ಐಡಿಯಾನ. ಇವ್ರ ಹೆಸರು ಗುನಾರ್ ಅಂತ, G U N N A R, Gunnar Nordstrom, N O R D S T R O M, Nordstrom ಅಂತ, ಗುನಾರ್ ನೋಡ್ಸ್ಟ್ರಮ್ ಅಂತ. ಇವರು ನೈನ್ಟೀನ್ ಟ್ವೆಲ್ವ್ನಲ್ಲೇ ಒಂದು ಸ್ಪೇಸ್ ಟೈಮ್ ಥಿಯರಿನ ಪಬ್ಲಿಷ್ ಮಾಡಿದ್ದಾರೆ ಆಲ್ರೆಡಿ ಇವರು. ಸೊ ಐನ್ಸ್ಟೈನ್ ಅವರು ಬೇಸಿಕ್ಲಿ ಬಾರೋ ಮಾಡಿದ್ದಾರೆ ಇವ್ರ ಐಡಿಯಾ. ಇದು ಫಿನಿಶ್ ಫಿನ್ಲ್ಯಾಂಡಲ್ಲಿರೋ ಫಿಸಿಸಿಸ್ಟ್ ಇವರು. ಇವರು ಥಿಯರಿನ ಐನ್ಸ್ಟೈನ್ ತಗೊಂಡು ಸ್ಲೈಟ್ಲಿ ಟ್ವೀಕ್ ಮಾಡಿ ಮ್ಯಾಥಮೆಟಿಕ್ಸ್ನ ಸ್ವಲ್ಪ ಬೆಟರ್ ಮಾಡಿದ್ದಾರೆ. ಸೊ ಎಸೆನ್ಷಿಯಲಿ ಕರ್ಡ್ ಇದು space time theory was invented literally by this physics this person. So ನಾವು Einstein's theory of relativity, general theory of relative, the theory of gravity ಅಂದಾಗ ಇವ್ರಿಗೂ ಕ್ರೆಡಿಟ್ ಕೊಡ್ಬೋದು, ಯಾಕಂದರೆ ಇವರು one of the original founders of space time theories. So ಇವ್ರ ಹೆಸರು ಗುನಾರ್ ನೋ ನೋಡ್ಸ್ಟ್ರಮ್ ಅಂತ. ಸೊ ನಾನು ಏನಕ್ಕೆ ಹೇಳಿದೆ ಅಂದರೆ, ಐನ್ಸ್ಟೈನ್ ಅವರು ಸೆವೆರಲ್ ಐಡಿಯಾಸ್ನ ಬಾರೋ ಮಾಡಿ ಅವರು ಅದನ್ನು ರೀಶೇಪ್ ಮಾಡಿ ಅವ್ರದ್ದೇ ಆದ ಒಂದು ಸ್ಲೈಟ್ ಫ್ಲೇವರ್ ಕೊಟ್ಟು ಮಾಡಿದ್ದಾರೆ ಅವರ ಥಿಯರಿಗಳು. ಸೊ ನಾನು ನಿಮಗೆ ಈ ಇವರು ಇವ್ರ ಹೆಸರು ಯಾರಿಗೂ ಗೊತ್ತಿರಲ್ಲ. ಇನ್ಫ್ಯಾಕ್ಟ್ ನೀವು ಗೂಗಲ್ ಮಾಡಿದ್ರೆ ಇವ್ರು ಸಿಗೋದು ಇಲ್ಲ. ಇವರು ಇವರಿಂದ ಇವ್ರ ಥಿಯರಿ ಮುಂದೆ ಕ ಸ್ಪೇಸ್ ಟೈಮ್ ಥಿಯರೀಸ್ ಇತ್ತು ಅಂತಲೂ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಅನ್ಕೊಂತಾರೆ ಐನ್ಸ್ಟೈನೇ ಇನ್ವೆಂಟ್ ಮಾಡಿದ್ದಾರೆ ಅಂತ. ಬಟ್ ಐನ್ಸ್ಟೈನ್ ಇನ್ವೆಂಟ್ ಮಾಡಿರಲಿಲ್ಲ, ಹಿ ಬಾರೋಡ್ ದೆಮ್. ಸೊ ಇವ್ದು ಅವರು ಗ್ರಾವಿಟಿ ಥಿಯರಿನ ಇವ್ರ ಥಿಯರಿಯಿಂದ ಬಾರೋ ಮಾಡಿದ್ದಾರೆ. ಬಟ್ ಅವರು ಡೆಫಿನೆಟ್ಲಿ ಮ್ಯಾಥಮೆಟಿಕ್ಸ್ನ ಸ್ವಲ್ಪ ಟ್ವೀಕ್ ಮಾಡಿ ಸ್ವಲ್ಪ ಇಂಪ್ರೂವ್ ಮಾಡಿದ್ದಾರೆ. But the idea of space time theories was already there when Einstein proposed ಅವರ general theory of relativity publish ಮಾಡಿದಾಗ ಆಲ್ರೆಡಿ ಇತ್ತು. ಸೊ ಇದಿತ್ತು ನನ್ನ explanation of law of reflection. ಹೇಗೆ law of reflection, ಇಷ್ಟು ಸಿಂಪಲ್ ರಿಫ್ಲೆಕ್ಷನ್, ಇಷ್ಟು ಸಿಂಪಲ್ ಐಡಿಯಾ ಕೂಡ is getting violated. Literally the the law is being violated. Angle of incidence is equal to angle of reflection ಅನ್ನೋದನ್ನ ಕೂಡ they have challenged and modified ಮಾಡಿದ್ದಾರೆ, ಬಟ್ ವಿತೌಟ್ ಎಕ್ಸ್ಪೆರಿಮೆಂಟಲ್ ಪ್ರೂಫ್. ಇದಕ್ಕೆ ಎಕ್ಸ್ಪೆರಿಮೆಂಟ್ ಇಲ್ಲ. ಐನ್ಸ್ಟೈನ್ಸ್ the ಅವ್ರದ್ದು law of reflection violate ಆಗ್ತಾ ಇದೆ ಅನ್ನೋ ಎಕ್ಸ್ಪೆರಿಮೆಂಟ್ ಇಲ್ಲ, ಯಾರೂ ಅಬ್ಸರ್ವ್ ಮಾಡಿಲ್ಲ. ಹೋಪ್ಫುಲ್ಲಿ ಮುಂದಕ್ಕೆ ಮಾಡ್ತಾರೇನೋ ನೋಡೋಣ. ಅವ್ರೇನಾದ್ರು ಮಾಡಿದ್ರೆ ನಾನು ಡೆಫಿನೆಟ್ಲಿ ಒಂದು ವಿಡಿಯೋ ಮಾಡಿ ನಿಮಗೆ ತೋರಿಸ್ತೀನಿ ಏನಾಯಿತು ರಿಸಲ್ಟು ಅಂತ ಅಂತ. ಸೊ ಅದಿತ್ತು ನನ್ನ video about law of reflection. Hope you enjoyed it. ಮತ್ತೆ ಮುಂದಿನ ವಿಡಿಯೋಲ್ಲಿ ನೋಡೋಣ. Thank you for watching.